ಏ ಒಂದ್ ನಿಮಿಷ ಇರಿ ಸ್ವಾಮಿ. ಹತ್ತು ಲಕ್ಷ ಭೂಮಿ ಬೆಲೆ ಇದ್ರೆ ಹತ್ತು ಕೋಟಿ ಅವಾರ್ಡ್ ಮಾಡವ್ರೆ. ಹಂಗಂತ ಅನ್ಬಿಟ್ಟು ನಮ್ಮ ಆಫೀಸರ್ಸು ನಮ್ಮ ವಕೀಲರು ಯಾವನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟು ಅಂತ ಅನ್ಬಿಟ್ಟು ನಾನ್ ಕೊಡಕ್ಕಂತೂ ತಯಾರಿಲ್ಲ. ಈ ತೀರ್ಮಾನ ನಾವೇನ್ ತೆಗೆದುಕೊಂಡಿದ್ದೇವೆ, ಬಹುಶಃ ಯಾರು ಇಂಥ ಧೈರ್ಯ ಮಾಡಿರ್ಲಿಲ್ಲ. ಸಿದ್ದರಾಮಯ್ಯನವರು ನಾವು ಎಲ್ಲ ಕೂತ್ಕೊಂಡು ಎಲ್ಲ ಶಾಸಕರನ್ನ ಕರೆದು ಕೂತ್ಕೊಂಡು ಚರ್ಚೆ ಮಾಡಿ ಹಿಂದೆ ಬೊಮ್ಮಾಯಿಯವ್ರ ಕಾಲದಲ್ಲಿ ಏನಾಗಿತ್ತು ಅದನ್ನ ಮಾರ್ಪಾಟ್ ಮಾಡಿ ಇದನ್ನ ಈ ರೂಪಕ್ಕೆ ತೆಗೆದುಕೊಂಡು ಬಂದಿದ್ದೇವೆ. ಇದಲ್ಲದೆ ನಾನು ಸುಮಾರು ಮೂರು ಸತಿ ನಿಮ್ಮ ಸೋಮಣ್ಣವರು ಇದ್ರು, ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಭೇಟಿ ಮಾಡಿ ಮೂರು ಸತಿ ಡೇಟ್ ಫಿಕ್ಸ್ ಆಗಿತ್ತು. ಡೇಟ್ ಫಿಕ್ಸ್ ಆದಂಥ ಸಂದರ್ಭದಲ್ಲಿ ಒಂದು ಸತಿ ಮಹಾರಾಷ್ಟ್ರದವರು ಅವಾರ್ಡ್ ಆಗಬೇಕು ಅಂತ, ಫಸ್ಟ್ ಅವಾರ್ಡ್ ಮಾಡಿಸ್ಬೇಕು ಅಂತ ಅವಾರ್ಡ್ ಮಾಡೋದನ್ನ ಎರಡ್ ಸಾವಿರದ ಹದಿಮೂರರಿಂದ ಇವತ್ತವರೆಗೂ ಅವಾರ್ಡ್ ಪಾಸ್ ಮಾಡ್ತಾ ಇಲ್ಲ. ಅವಾರ್ಡ್ ಆಗಬೇಕು ಅಂತೇಳಿ ನಾವು ಪ್ರಯತ್ನ ಮಾಡಿ ಕೊನೆಗೆ ಒಂದ್ಸತಿ ಮಹಾರಾಷ್ಟ್ರದವರು ಅಡ್ಡ ಹಾಕಿದ್ರು. ಎರಡನೇ ಸತಿ ನಾನಿಲ್ಲಿ ದಾಖಲೆಯಲ್ಲಿ ಹೇಳ್ತಾ ಇದ್ದೀನಿ, ಎರಡನೇ ಸತಿ ಆಂಧ್ರ ಪ್ರದೇಶವರು ಅವರು ಇದನ್ನ ನಿಲ್ಲಿಸಿದ್ರು. ಮತ್ತೆ ಮಿನಿಸ್ಟರ್ ನನಗೆ ಬರೆದಿದ್ದಾರೆ, ಕೆಲವರು ಕಾರಣಾಂತರದಿಂದ ನಾನು ಮುಂದೂಡಿದ್ದೀನಿ ಅಂತೇಳಿ ತಿಳಿಸಿದ್ದಾರೆ. ನಾವು ಇದಕ್ಕೆ ಬದ್ಧವಾಗಿದ್ದೇವೆ. ಎಲ್ಲಾರು ದುಡ್ಡು ತರ್ತೀವೋ ಏನ್ ಮಾಡ್ತೀವೋ ಅದಕ್ಕೆಲ್ಲ ಈಗಾಗಲೇ ನಾವು ಪ್ಲಾನ್ ಆಫ್ ಆಕ್ಷನ್ ಹಾಕೊಂಡಿದ್ದೀವಿ. ವರ್ಷಕ್ಕೆ ಹದಿನೈದು ಸಾವಿರ, ಹದಿನೇಳು ಸಾವಿರ, ಇಪ್ಪತ್ತು ಸಾವಿರ ಕೊಡಬೇಕು ಈ ಐವತ್ತ ನಾ ಎಪ್ಪತ್ತು ಸಾವಿರ ಕೋಟಿ ರೂಪಾಯಲ್ಲಿ ಅಂತೇಳಿ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಬೇಕು ಅಂತ ಹೊರಟುಬಿಟ್ಟಿದ್ದೀವಿ. ಮುಂದಕ್ಕೆ ಈಗಾಗಲೇ ಕೆಲವು ಕೆಲಸಗಳು ಕೂಡ ಕೆಲವು ಕಡೆ ಪ್ರಾರಂಭ ಆಗ್ತಾ ಇದೆ. ತಮಗೆ ನಾನು ಹೇಳೋದು, ತಮ್ಮ ಏನು ಒತ್ತಡ ಏನಿದೆ, ತಾವೆಲ್ಲ ನಾವು ಬಹಳ ಡೆಲ್ಲಿಯಿಂದ ಒತ್ತಡ ನಮ್ದಿಗೆಲ್ಲ ಇದ್ದಾರೆ ಸ್ನೇಹಿತರು ಅಂತ ಹೇಳ್ದಿರಲ್ಲ, ಹೇಳ್ಬಿಟ್ಟು ಈ ಅವಾರ್ಡ್ನ ಪಾಸ್ ಮಾಡಿಸಿ ಕೂಡಲೇ ಇದನ್ನ ಸಾಲನೋ ಸೋಲನೋ ತಂದು ಏನೋ ಮಾಡಿ ಯಾವ್ದಾದ್ರು ಸ್ಕೀಮ್ ಕ್ರಿಯೇಟ್ ಮಾಡಿ ಈ ಪ್ರಾಜೆಕ್ಟ್ನ ಆದಷ್ಟು ಜಲ್ದಿ ಮುಗ್ಸಕ್ಕೆ ನಾವು ಪ್ರಯತ್ನ ಮಾಡೋಣ.
ಅಧ್ಯಕ್ಷರೇ, ಈಗ ಸಚಿವರು ಹೇಳಿದ್ರು ಕೇಂದ್ರ ಸರ್ಕಾರದ ಬಗ್ಗೆ. ಈಗಾಗಲೇ ಹಿಂದೆ ಬೊಮ್ಮಾಯಿಯವರು ಸಹಿತ ಪ್ರಯತ್ನ ಮಾಡಿ ಜಮೀನಿಗೆ ಅವತ್ತಿನ ಕಾಲಕ್ಕೆ ಅನುಗುಣವಾಗಿ ಏನು ಪರಿಹಾರ ಕೊಡ್ಬೇಕನ್ನೋಂಥದ್ದನ್ನು ಪ್ರಾರಂಭ ಮಾಡಿದ್ರು. ಆದರೆ ಒಬ್ಬ ಹಿರಿಯ ಶಾಸಕರು ಇಲ್ಲ, ನಮ್ಮ ಸರ್ಕಾರ ಬಂದರೆ ಐವತ್ತು ಲಕ್ಷ ರೂಪಾಯಿ ಎಕರೆನ ಕೊಡಿಸ್ತೀನಿ ಅಂತೇಳಿ ತಡೆ ಒಡ್ಡಿ ಇವತ್ತು ಈ ಸರ್ಕಾರದಲ್ಲಿ ಆದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ರೈತರು ಸಹ ಒಪ್ಪಿಕೊಂಡ ಮೇಲೆ ಈ ಒಂದು ಪರಿಹಾರವನ್ನು ನೀವು ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದೀರಿ. ಆದರೆ ಕೇಂದ್ರ ಸರ್ಕಾರದ ಜೊತೆಗೆ ಏನೇನು ಸಮಸ್ಯೆ ಇದೆ, ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಪ್ರಧಾನಮಂತ್ರಿಗಳನ್ನು, ನೀರಾವರಿ ಸಚಿವರನ್ನ ಭೇಟಿಯಾಗುವಂಥ ಕೆಲಸ ನೀವು ನೀವು ಮಾಡಬೇಕು. ಅದ್ರ ಜೊತೆಗೆ ನಾವು ಸಹ ಉತ್ತರ ಕರ್ನಾಟಕದ ಎಲ್ಲ ಶಾಸಕರು ಪಕ್ಷಾತೀತವಾಗಿ ನಾವು ದಿಲ್ಲಿಗೆ ಬರ್ಲಾಗ್ತಾ ಇದ್ದೀವಿ. ಈ ಒಂದು ಯೋಜನೆ ಸಲುವಾಗಿ ಕೇಂದ್ರ ಸರ್ಕಾರ ಮೇಲೆ ನಾವು ವಿನಂತಿ ಮಾಡಿಕೊಂಡು ಒತ್ತಡ ಹಾಕ್ಲಕ್ ತಯಾರಿದ್ದೀವಿ.
ಓಕೆ.
ಪಕ್ಷಾತೀತವಾದಂಥ ಒಂದು ಆಯೋಗ ಏನು ನಿಯೋಗವನ್ನು ಕರ್ಕೊಂಡು ಹೋಗುವಂಥ ಕೆಲಸ ತಾವು ಮಾಡಬೇಕು. ಅಷ್ಟೇ ಅಧ್ಯಕ್ಷರೇ, ಇವತ್ತ ಇನ್ನು ಹಳೆಯ ಹಳೆಯ ಬಾಕಿಯನ್ನು ಕೊಟ್ಟಿಲ್ಲ ಭೂ ಪರಿಹಾರ. ಇವತ್ತು ಎಲ್ಲ ಕೋರ್ಟ್ನಲ್ಲಿ ಅವಾರ್ಡ್ ಆಗಿದೆ. ಮೇಲಿಂದ ಮೇಲೆ ಡಿ ಸಿಗಳ ಕಚೇರಿಯ ಕಾರು, ಜೀಪು, ಟೇಬಲು, ಟೈಪ್ ರೈಟರು ಎಲ್ಲ ಜಪ್ತಿ ಆಗ್ತವೆ.
ಆಯ್ತು
ಹಳೆ ಬಾಕಿನೇ ಇವತ್ತು ಸುಮಾರು ಐದು ಸಾವಿರ ಪ್ರಕರಣಗಳು ಇವತ್ತು ವಿಜಯಪುರ ಜಿಲ್ಲೆ ನ್ಯಾಯಾಲಯದಲ್ಲಿರ್ಬೋದು, ಹೈಕೋರ್ಟ್ದಲ್ಲಿರ್ಬೋದು, ಹಣ ಕೊಡಬೇಕಂತ ಆದೇಶ ಆದರೂ ಸಹಿತ ಅದರ ಮೇಲೆ ಸರ್ಕಾರಿ ವಕೀಲರು it is not fit for appeal ಅಂತ ಬರೆದ ಮ್ಯಾಗಲೂ ಸಹಿತ ಮೂರು ವರ್ಷದ ನಂತರ ಮತ್ತೆ ಇವತ್ತು ಮತ್ತೊಂದು ಕಮಿಟಿ ಮಾಡ್ತೀವಿ, ಪುನರ್ವಿಮರ್ಶೆ ಮಾಡ್ತೀವಿ ಅಂತ ಹೇಳಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಜಮೀನು ಕಳ್ಕೊಂಡಂಥ ಅನೇಕ ರೈತರ ಪರಿಹಾರ ಸಿಕ್ಕಿಲ್ಲ ಅಧ್ಯಕ್ಷರೇ.
ಆಯ್ತು ಈಗ ಓಕೆ, ಮುಂದೆ
ಈಗ ಈ ಮುಂದಿನ ಪರಿಹಾರ ಬಗ್ಗೆನೂ ಸಂಶಯ ಇದೆ. ಅದಕ್ಕೆ ಸರ್ಕಾರದ ದೃಢ ಸಂಕಲ್ಪ ಏನು, ಎಷ್ಟು ದಿವಸ ಒಳಗಾಗಿ ಸಂಪೂರ್ಣವಾಗಿ ಭೂ ಸ್ವಾಧೀನ ಮಾಡಿಕೊಂಡಂಥ ರೈತರಿಗೆ ಪೂರ್ಣ ಪ್ರಮಾಣದ ಪರಿಹಾರ ಎಂದು ಕೊಡ್ತೀರಿ ಈ ಯೋಜನೆಯನ್ನ ಇಂಥ ಇಶ್ಯೂಗೆ? ಯಾಕಂದ್ರೆ ಈ ಎರಡೂವರೆ ವರ್ಷ ಆಯಿತು, ಇನ್ನು ಎರಡೂವರೆ ವರ್ಷದಲ್ಲಿ ಈ ಕಾರ್ಯ ನಿಮ್ಮ ಸರ್ಕಾರ ಇದ್ರಾಗ ಮುಗಿಸ್ತಿರೋ ಅಥವಾ ಮುಂದಿನ ಸರ್ಕಾರ ಮೇಲೆ ಹಾಕಿ ಕೇಂದ್ರ ಸರ್ಕಾರ ಮೇಲೆ ಆಪಾದನೆ ಮಾಡಿ ಬಚಾವಾಗುವಂಥ ಕೆಲಸ ನೀವು ಮಾಡ್ತೀರೋ ಅನ್ನೋದು ಸ್ಪಷ್ಟವಾದಂಥ ಉತ್ತರ ನನಗೆ ಬೇಕು.
ಆಯ್ತು ಈಗ.
ಅಧ್ಯಕ್ಷರೇ, ಈ ಈ ಬೆಲೆ ಏನಿದು ಕನ್ಸೆಂಟ್ ಕೊಟ್ಟವ್ರು ಮಾತ್ರ.
ವೇಟ್ ವೇಟ್ ಬೆಲ್ಲ.
ಅವರು ಬರೀ ಐವತ್ತೊಂಬತ್ತು ಸಾವಿರ ಕೇಸಿದೆ ಈ ಯು ಕೆ ಪಿ ವಿಚಾರದಲ್ಲಿ. ಇದಕ್ಕೆ ಏನಾದ್ರು ಮಾಡಿ ಪರಿಹಾರ ಮಾಡಬೇಕು ಅಂತೇಳಿ ನಮ್ಮ ಹೊಸ ಕಾನೂನಲ್ಲೇ ಒಂದು ಅಥಾರಿಟಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅದ್ರ ಬಗ್ಗೆ ಈಗಾಗಲೇ ನಾನು ರೆವಿನ್ಯೂ ಮಿನಿಸ್ಟ್ರು, ನಮ್ಮ ಲಾ ಮಿನಿಸ್ಟರ್ ಹತ್ರ ಎಲ್ಲ ನಾನು ಅವ್ರಿಗೆ ಮಾರ್ಗದರ್ಶನ ಹೇಳಿದ್ದೇನೆ. ಇದ್ರ ಬಗ್ಗೆ ಏನಾದ್ರು ಮಾಡೋ ಒಂದು ಪರಿಹಾರ ಮಾಡಿ ಅಂತೇಳಿ. ನಾವು ಪ್ರಯಾರಿಟಿಲಿ ನಾವು ಈ ಕೆಲಸನ ನಾವು ಮಾಡಬೇಕು ಅಂತ ಇದ್ದೇವೆ.
ಮಕ್ಕಳು ಅವಾರ್ಡ್ ನೋಡ್ರಿ, ಕೋರ್ಟ್ ಅವಾರ್ಡ್ ಮಾಡಿದ್ಮೇಲೂ ಅವ್ರದೇ ಸರ್ಕಾರಿ ವಕೀಲರು ಏನು ಬರ್ದು ಕೊಟ್ಟಾರಂದ್ರೆ ಇದನ್ನ ಈ ಅವಾರ್ಡ್ ಸರಿ ಸರಿ ಇದೆ, it is not fit for appeal ಅಂತೇಳಿ ಅವ್ರು ಬರೆದು ಕೊಟ್ಟ ಮೇಲೂ ಸಹ ಇವತ್ತು ಸರ್ಕಾರ ಅವ್ರ ಹಣ, ಹಳೆ ರೈತರ ಹಣನೇ ಕೊಡ್ತಾ ಇಲ್ಲ.
ಎಲ್ಲ ಯಾವ
ಅವ್ರು ಸಹ ಬೀದಿಗೆ ಬಂದಿದ್ದಾರೆ. ಯಾವ ನಾರಾಯಣಪುರದ ಹಿಡಿದು ನಾ ಹೇಳುದೇನಂದ್ರೆ ಅಧ್ಯಕ್ಷರೇ, ಹಳೆಯ ರೈತರದೇನು ಭೂಮಿದು ಹಣ ತಕ್ಷಣ ಬಿಡುಗಡೆ ಮಾಡಿ.
ಆಯ್ತು, ಹೇಳಿದ್ರಲ್ಲ ಈಗ. ಓಕೆ,
ಅಧ್ಯಕ್ಷರೇ, ಇದು ದೊಡ್ಡ ಮಾಫಿಯಾ, ದೊಡ್ಡ ಮಾಫಿಯಾ.
ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳ್ದಂಗೆ ಐವತ್ತೊಂಬತ್ತು ಸಾವಿರ ಪ್ರಕರಣಗಳೇನಿದಾವೆ
ಹತ್ತು ಲಕ್ಷ, ಏ ಒಂದ್ ನಿಮಿಷ ಇರಿ ಸ್ವಾಮಿ, ಹತ್ತು ಲಕ್ಷ ಭೂಮಿ ಬೆಲೆ ಇದ್ರೆ ಹತ್ತು ಕೋಟಿ ಅವಾರ್ಡ್ ಮಾಡವ್ರೆ.
ಆಯ್ತು
ಹಂಗಂತ ಅನ್ಬಿಟ್ಟು ನಮ್ಮ ಆಫೀಸರ್ಸು, ನಮ್ಮ ವಕೀಲರು ಯಾವನ ಅಡ್ಜಸ್ಟ್ಮೆಂಟ್ ಮಾಡ್ಕೊಬಿಟ್ಟು ಅಂತ ಅನ್ಬಿಟ್ಟು ನಾನ್ ಕೊಡಕ್ಕಂತೂ ತಯಾರಿಲ್ಲ. ಇದು ಸಾಧ್ಯ ಇಲ್ಲ, ಯಾವ ಸರ್ಕಾರ ಕೊಡಕ್ಕೂ ಸಾಧ್ಯ ಇಲ್ಲ.
ಅಧ್ಯಕ್ಷರೇ, ಇದು ಈ ಈ ರೀತಿ ಈ ರೀತಿ ಈ ರೀತಿ ಉತ್ತರ ನಾನು ನಿರೀಕ್ಷೆ ಮಾಡೋದಿಲ್ಲ.
We are going for appeal, we will not yield to it. ನಾವು ಕಾನೂನಲ್ಲಿ ಏನ್ ಮಾಡ್ಬೇಕು, ನಮ್ಮ ರಾಜ್ಯದ ಹಿತನ ಯಾವ ರೀತಿ ಕಾಪಾಡಬೇಕು, ಆ ಕೆಲಸ ನಾವು ಮಾಡ್ತೀವಿ.
ಇವರು ಕೋರ್ಟ್ ಕೊಟ್ಟಂತ ಅದಕ್ಕೆ ಇವತ್ತು ಕಂಟೆಂಪ್ಟ್ ಆಗ್ತದೆ ಇದು.
ನಾನು ಈ ಅಪೀಲು, ಈ ಆರ್ಡರ್ಗೆಲ್ಲ ನಾನು ಒಪ್ಪಲ್ಲ.
ನೀವು ಕೋರ್ಟ್ ಕೋರ್ಟ್ ಹೇಳಿದ್ದಕ್ಕೆ
ನಾನು
ಆಯ್ತು ಇಲ್ಲ ಗೌಡ್ರ,
ಇವರು ಒಂದ್ ರೀತಿ ಕಂಟೆಂಪ್ಟ್ ಆಗೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಟ್ಟಿದ್ದಾರಲ್ಲ ಈಗ ಎಂ ಪಿ.
ಇದಕ್ಕೆ ಯಾವ ನ್ಯಾಯಾಲಯದ ಆದೇಶವನ್ನು ಸಹ ಇವತ್ತು ಪರಿಗಣಿಸದೆ ಇವಂತ ಇಂಥ ಸದನ ಸಮಿತಿ ಸದನದಲ್ಲಿ ಈ ರೀತಿ ಉತ್ತರ ಕೊಟ್ಟು ರೈತರಿಗೆ ಸಿಗಬೇಕಾದಂಥ ನ್ಯಾಯ ಕೊಡ್ತಾ ಇಲ್ಲ ಅಧ್ಯಕ್ಷರೇ.
ಓಕೆ
ಅದಕ್ಕೆ ಹೊಸದಾಗಿ ನೀವೇನು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರಲ್ಲ, ಅದನ್ನು ಎಷ್ಟು ದಿವಸನಾಗ ಎಲ್ಲ ರೈತರಿಗೆ ಪರಿಹಾರ ಕೊಡ್ತೀರ ಅನ್ನೋಂಥದ್ದನ್ನ ಮಾನ್ಯ ಸಚಿವರು ಹೇಳ್ಬೇಕಂತ ನಾವು ವಿನಂತಿ ಮಾಡ್ಕೋತೀವಿ.
ಓಕೆ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಂತ್ರಿಗಳು ಮಾತಾಡ್ತಾ ಹೇಳಿದ್ರು ಕೇಂದ್ರ ಸರ್ಕಾರ ನೋಟಿಫೈ ಮಾಡಿಲ್ಲ ಅಂತ ಹೇಳಿ. ಈ ರೀತಿ ಅರ್ಧ ಸತ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಉತ್ತರ ಕರ್ನಾಟಕದ ಪ್ರಶ್ನೆ ದಯಮಾಡಿ ನಮ್ಗೆ ಇದ್ರ ಬಗ್ಗೆ ಅಲ್ಲ ಅಲ್ಲ ಮಾತಾಡ್ತೇವೆ.
ಆಯ್ತು, ಚರ್ಚೆ ಬೇಡ, ಕ್ವಶನ್ ಉತ್ತರ ಕೊಟ್ಟಿದ್ದಾರೆ ಅಷ್ಟೇ ಇಲ್ಲಿ. ಅದು ಮತ್ತೆ ಮಾತಾಡುವಾಗ ಮಾತಾಡ್ಬೋದು.
ಅರ್ಧ ಸತ್ಯ ಇಲ್ಲಿ ಇಡಬಾರ್ದು. ಯಾಕೆ ನೋಟಿಫೈ ಆಗಿಲ್ಲ? ಪ್ರಾಧಿಕಾರದ ಆದೇಶ ಏನ್ ಬಂತು ಅದ್ರ ಮೇಲೆ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಕೋರ್ಟಿಗೆ ಹೋದು. ಮಹಾರಾಷ್ಟ್ರದ ಆರ್ಗ್ಯುಮೆಂಟ್ ಆಗೈತಿ, ಕರ್ನಾಟಕದ ಆರ್ಗ್ಯುಮೆಂಟ್ ಆಗೈತಿ, ತೆಲಂಗಾಣದ ಆರ್ಗ್ಯುಮೆಂಟ್ ಆಗೈತಿ, ಆಂಧ್ರ ಪ್ರದೇಶದ ಆರ್ಗ್ಯುಮೆಂಟ್ ಇನ್ನೂ ಆಗಿಲ್ಲ. ಆ ಎಲ್ಲ ಆರ್ಗ್ಯುಮೆಂಟ್ ಆದ್ಮೇಲೆ ಕೇಂದ್ರ ಸರ್ಕಾರ ನೋಟಿಫೈ ಮಾಡಕ್ಕಾಗತ್ತೆ. ಅದ ಅದಕ್ಕೆ ಅದಕ್ಕಿಂತ ಮೊದಲು ಹೆಂಗ್ ನೋಟಿಫೈ ಮಾಡಕ್ಕಾಗುತ್ತೆ?
ಓಕೆ
ಅದ ಅಧ್ಯಕ್ಷರೇ,
ಆಯ್ತಲ್ಲ, ಮತ್ತೆ ಚರ್ಚೆ ಯಾಕೆ ಚರ್ಚೆ ಅದನ್ನು?
ಈಗ ಅಲ್ಲ, ಒಂದ್ ನಿಮಿಷ, ಈಗ ಅಕ್ವಿಸಿಷನ್,
ಅಧ್ಯಕ್ಷರೇ,
ಈ ಚರ್ಚೆ ಇಲ್ಲಿ ಯಾಕೆ?
ಅಧ್ಯಕ್ಷರೇ
ಈಗ ಪ್ರಶ್ನೋತ್ತರ
ಲ್ಯಾಂಡ್ ಅಕ್ವಿಸಿಷನ್
ಅಧ್ಯಕ್ಷರೇ, ಈಗ
ಅಷ್ಟನ್ನು ಹೇಳಿ ಈಗ
ಏನ್ ಮಾಡ್ಬೇಕು?
ಅಧ್ಯಕ್ಷರೇ,
ಇದರಲ್ಲಿ
ಅಧ್ಯಕ್ಷರೇ,
ಅರ್ಧ ಸತ್ಯ ಹೇಳ್ತಾ ಇರೋದು ಇವರು, ಅರ್ಧ ಸತ್ಯ ಹೇಳ್ತಾ ಇರೋದು ಇವರು.
ಲ್ಯಾಂಡ್ ಅಕ್ವಿಸಿಷನ್ ಏನ್ ಮಾಡ್ಬೇಕು? ಲ್ಯಾಂಡ್ ಅಕ್ವಿಸಿಷನ್
ಅವ್ರು
ಅಧ್ಯಕ್ಷರೇ,
ಮಾಡ್ಲಿಕ್ಕೆ ಅದಕ್ಕೆ ಏನ್ ಸಂಬಂಧ ಇಲ್ಲ.
ಹೇಳಿದ್ದು ನಿಜ, ಆದ್ರೆ ಕೋರ್ಟ್ ಎಲ್ಲೂ ಕೂಡ ಅಧಿಸೂಚನೆ ಹೊರಡಿಸ್ಬೇಡಿ ಅಂತ ಎಲ್ಲೂ ಹೇಳಿಲ್ಲ, ಸ್ಟ್ಯಾಟಸ್ ಕೋ ಕೊಟ್ಟಿಲ್ಲ, ಸ್ಟೇ ಕೊಟ್ಟಿಲ್ಲ.
ಲ್ಯಾಂಡ್ ಅಕ್ವಿಸಿಷನ್
ಅಧಿಸೂಚನೆ ಹೊರಡಿಸ್ಲಿಕ್ಕೆ, ಗೆಜೆಟ್ ಮಾಡ್ಲಿಕ್ಕೆ, ನೋಟಿಫೈ ಮಾಡ್ಲಿಕ್ಕೆ ಯಾವುದು ನಿಬಂಧನೆ ಇಲ್ಲ. ಆರ್ಗ್ಯುಮೆಂಟ್ಸ್ ಮಾಡಿಗೆ argument. However, the award can be is fit to be notified.
ಈಗ
ಅದನ್ನ
Still the government,
ಅಧ್ಯಕ್ಷರೇ,
ಕೋರ್ಟ್ದಿಂದ ಅದನ್ನ ಒಂದು clarification ತಗೊಳ್ಳಿ.
central government is not notified. So
ಆ ಉತ್ತರ
ಇವರು ವಕೀಲರ
ತಾವು ಅರ್ಧ ಸತ್ಯ
ಕೊಡ್ತಾರೆ, ಲಾ ಮಿನಿಸ್ಟರ್ ಈಗ ಕೇಳಿ
ತಂಡದಿಂದ
ಅಧ್ಯಕ್ಷರೇ,
ಮಾತಾಡಬೇಡಿ,
ಪ್ರಶ್ನೋತ್ತರದಲ್ಲಿ.
ಕೋರ್ಟ್ದಿಂದ ಒಂದಿಟ್ಟು ಡೈರೆಕ್ಷನ್ ತಗೊಳ್ಳಲ್ಲ,
ಪೂರ್ತಿ ಸತ್ಯ ಮಾತಾಡಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಕೋರ್ಟ್ದಿಂದ ಡೈರೆಕ್ಷನ್ ತಗೊಳ್ಳಿ, ಆ
ಆಯ್ತು, ಲಾ ಮಿನಿಸ್ಟರ್ ಹೇಳಿದ್ರೆ ಕೇಳಿ.
ಅಧ್ಯಕ್ಷರೇ,
ಕೋರ್ಟ್ದಿಂದ ಡೈರೆಕ್ಷನ್.
ಬೆಲ್ಲ
ಆಯ್ತು, ಹೇಳಿದ ಯಾಕೆ
ಆದ್ರೆ ಈ ಲ್ಯಾಂಡ್
ಬೆಲ್ಲದವ್ರೆ,
ಹೇಳ್ತೀರಿ? ಎಲ್ಲ ಹೇಳಿದ್ರಲ್ಲ.
ಅಕ್ವಿಸಿಷನ್ಗೆ ಆ
ಬೆಲ್ಲ ಬೆಲ್ಲದ
ಆ ಕಾನೂನು ಮಂತ್ರಿಗಳು ಕೇಳಿದ ಅಧ್ಯಕ್ಷರೇ,
ನೋಟಿಫಿಕೇಶನ್ಗೆ ಏನು ಸಂಬಂಧ ಇಲ್ಲ.
ಆಯ್ತು ಆಯ್ತು ಹೇಳಿದ್ರಿ, ಮುಗೀತಲ್ಲಿ.
ಉಪನಾಯಕರೇ,
ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಬೋದು.
ಕೇಳಿ ಕೃಷ್ಣ ಕೂಗತ್ ಬರೆದು ಪುಸ್ತಕ ಬರೆದ್ರೆ ಅಟ್ಟೆ,
ಆಯ್ತು, ಚರ್ಚೆಗೆ ಲಾ ಮಿನಿಸ್ಟರ್ ಹೇಳಿ.
ಬೆಲ್ಲ
ಮುಂದೆ ಯಾವುದನ್ನು ಜಾರಿ ಮಾಡಲಿಲ್ಲ.
ತಾವು
ಯತ್ನಾಳ್
ಇವರೇ ಇವರೇ
ತಾವು ತಾವು ದಯ ತಾವು
ಅವರೇ, ಲಾ ಮಿನಿಸ್ಟರ್ ಮಾತು ಕೇಳಿ.
ನಿರಾರ್ಜತ್ತಿದ್ದು.
ದಯಮಾಡಿ ಗಮನಿಸಬೇಕು.
ಅಧ್ಯಕ್ಷರೇ, ನಾ ನನ್ನ ಮಾತು
ಕಾನೂನು
ತಾವು ಉತ್ತರ
ನೋಡಿ ಅಧ್ಯಕ್ಷ, ನಾ ನಾ
ಕಾನೂನು ಸಚಿವರು ಹೇಳ್ತಾರೆ.
ಕರ್ನಾಟಕದ.
ಹೇಳೋದೇನಂದ್ರೆ, ಇವತ್ತೇನು ಮಾನ್ಯ ಉಪಮುಖ್ಯಮಂತ್ರಿಗಳು ಹೈಕೋರ್ಟು ಕೋರ್ಟುಗಳು ಕೊಟ್ಟಂತದನ್ನ ಒಪ್ಪುವುದಿಲ್ಲ, ಒಂದು ಲ ಒಂದು ಹತ್ತು ಲಕ್ಷಕ್ಕೆ ಹತ್ತು ಕೋಟಿ ರೂಪಾಯಿ ಮಾಡ್ಯಾರ ಅಂತೇಳಿ ಇವತ್ತು ನ್ಯಾಯಾಂಗದ ಬಗ್ಗೆ, ನಮ್ಮ ರೈತರ ಬಗ್ಗೆ ಅಪಮಾನಕಾರಿಯಾಗಿ ಮಾತಾಡಿದ್ದಕ್ಕೆ ನಾನು ಇದನ್ನು ಖಂಡಿಸುತ್ತಾ ಸಭಾತ್ಯಾಗ ಮಾಡ್ತೇನೆ.